Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಕೂಡ ಮಾಡಿ. ಇವತ್ತು ಬಳೆ ಶಾಸ್ತ್ರದ್ದು ವಿಡಿಯೋ ಹಾಕ್ತಾ ಇದ್ದೀನಿ. ಸೊ ನೀವು ಅನ್ಕೋತಿರ್ಬೋದು, ಏನು ಗಂಡಿನ ಮನೇಲಿ ಬಳೆ ಶಾಸ್ತ್ರ ಮಾಡಿದ್ದಾರೆ ಅಂತ. ಹುಡುಗಿಗೆ ಶುಕ್ರವಾರನೇ ಅಲ್ಲಿ ಅವರು ಚಪ್ರ ಹಾಕಿರ್ತಾರಲ್ಲ, ಅಲ್ಲೇ ತೊಡಸ್ತಾರಂತೆ. ಅವರು ಚೌಟ್ರಿಲಿ ತೊಡ್ಸಲ್ವಂತೆ. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ. ಕೆಲವ್ರು ರಿಸೆಪ್ಷನ್ ಎಲ್ಲ ಆದಮೇಲೆ ಬಳೆ ಶಾಸ್ತ್ರ, ಅರ್ಶಿನ ಶಾಸ್ತ್ರ ಆ ಥರ ಮಾಡ್ತಾರೆ. ಇವರೇನೋ ಫಸ್ಟೇ ಅಲ್ಲೇ ಮನೇಲೇ ಬಳೆ ಶಾಸ್ತ್ರ ಮಾಡ್ಕೊಂಡು ಶುಕ್ರವಾರ ಶನಿವಾರ ಬರ್ತಾರಂತೆ. ಹಾಗಾಗಿ ಇಲ್ಲಿ ಹುಡ್ಗನ ಕಡೆಯಲ್ಲಿ ಇರ್ತಾರಲ್ಲ, ಅವರಿಗೂ ಅವರಿಗೂ ಯಾರು ಗೊತ್ತು ಗೊತ್ತಿರೋರು ಅಕ್ಕಪಕ್ಕದ ಮನೆಯವ್ರು ಇರ್ತಾರಲ್ಲ, ಅವ್ರಿಗೆಲ್ಲ ಸ್ವಲ್ಪ ಹೆಂಗೋ ಮನೆಯವರು ತೊಡ್ಕೋಬೇಕಲ್ಲ, ಹಾಗಾಗಿ ಇಲ್ಲಿ ತೊಡ್ಕೊಳ್ಳೋಕ್ಕೆ ಅಂತ ಕರೆಸಿದ್ದಾರೆ. ನಮ್ಮ ಅಮ್ಮನೇ ತೊಡಿಸ್ತಾ ಇರೋದು, ಅಂದರೆ ಹರ್ಷ ಅವರ ಅಮ್ಮ. ಈಗ ಫಸ್ಟು ಪೂಜೆ ಮಾಡಬೇಕಲ್ಲ, ಮಾಮೂಲಿ ಮಲಾರ ಪೂಜೆ ಮಾಡಬೇಕು ಅಂತ ಎಲ್ಲ ಮಾಮೂಲಿ ಹೂವು ಗಂಧ ಕಡ್ಡಿ ಬಾಳೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಹುಡುಗ ಅವರ ಅತ್ತೆ ಪೂಜೆ ಮಾಡ್ತಾ ಇರೋದು. ತುಂಬ ಎಂಜಾಯ್ ಮಾಡ್ಕೊಂಡು ಹುಡುಗರ ಅಮ್ಮ ಎಲ್ಲ ಮಾಡ್ತಿರೋದು, ಹುಡುಗರ ಅತ್ತೆ. ಯಾರು ಮಾಡ್ಬೋದು, ಅವರು ಇವರು ಅಂತ ಏನಿಲ್ಲ. ಬೆಳಗ್ಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಒಂದು ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಾಳೆ, ಇಲ್ಲ ಹರ್ಷ ಡಿಸ್ಟರ್ಬ್ ಮಾಡ್ತಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವ್ರು ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಇವಾಗ ಮಾಮೂಲಿ ಪೂಜೆ ಎಲ್ಲ ಆಯಿತು. ಒಬ್ಬೊಬ್ಬರೇ ತೊಡ್ಕೊಳ್ರಿ ಅಂತಿದ್ರು. ಇದು ಶುಕ್ರವಾರ, ನಮ್ಮಮ್ಮ ಬೇರೆ ಬೆಳಗ್ಗೆ ಎದ್ದೇ ಹೋಯ್ತೀನಿ ಅಂತ ಇದ್ರು. ಹಂಗಾಗಿ ಮಧ್ಯಾಹ್ನ ಶಾಸ್ತ್ರ ಮಾಡ್ತಾವ್ರೆ. ಇದು ಅವ್ರ ಅತ್ತೆನೇ, ಹುಡುಗ ಇದ್ದಾರಲ್ಲ ಮದುವೆ ಗಂಡು, ಅವರ ಸೋದರತ್ತೆ ಫಸ್ಟ್ ತೊಡಸ್ಕೊತಾ ಇದ್ದಾರೆ.
ಇದು ಹಿಂದಕ್ಕೊಂದಕ್ಕೊಂದೊಂದು ಹಾಕತ್ತೀಯ?
ಕೊಡಿ.
ಇಷ್ಟೇ ಬೇರೆ ಹಾಕೊಂಡು
ಇಲ್ಲ, ಹಿಂದಕ್ಕೆ ಇರ್ಲಿ, ಅದು ಮುಂದೆ ಗೋಲ್ಡ್ ಹಾಕಂತೈತಿ,
ಫೋನ್ ಬಂದಿದೆ, ಮಾತಾಡಿ.
ಮುಂದಕ್ಕೆ ಹಾಕೊಂಡು ಗೋಲ್ಡ್
ಹಿಂದಕ್ಕೆ ಹಾಕ್.
ಹಲೋ.
ಅದು ಎರಡೇ ಮಾಡಿಸ್ಕೊಂಡ್ರೆ ನಾನು ಅದಕ್ಕೆ ಇದಕ್ಕೊಂದು ಇದಕ್ಕೊಂದು ಹಾಕೊಂಡು
ನಮ್ಮವು ಎರಡೆರಡೇ ಇರೋದು.
ವಾಚ್ ಹಾಕೊಂತೀನಿ ಅಂದ್ಬಿಟ್ಟು ಬರೀ ರೆಡಿ ಮಾಡಿಸ್ಕೊಂಬಿಟ್ಟೆ ಇವಾಗ.
ಇಡೀ ಇದನ್ನ ಇಡೀ ಇಡೀ.
ಹ್ಮ್ ನಾನು ಅದೇ ಹೇಳ್ದೆ, ಇದಕ್ಕೆ
ಮೂರು ಮೂರು
ಆಯ್ತಲ್ಲ, ಕರೆಕ್ಟ್.
ನಿಮ್ದು ವಿಡಿಯೋ ಮಾಡಿದ್ದೀನಿ, ಸೆಟ್ಟಿಂಗ್ ಮಾಡ್ಕೊಡ್ತೀನಿ ನಾನು.
ಅಲ್ಲ, ಇವನು ಕಳ್ಸೋಣ ನಂದಿನಿ, ಅದ್ ಮಾಡ್ಕೊಬ್ಬ, ಇವನು ಕಳ್ಸೋಣ, ಅವ್ನು ಸೆಟ್ ಮಾಡ್ತಾನೆ.
ಹ್ಞೂ, ಅದು
ಇವನು ಅನ್ನಲ್ಲ.
ಫೋಟೋಗ್ರಾಫರ್ ಬಂದಿದ್ರೆ ಹಿಂಗಾಶ್ ಹಿಂಗೆ ಮಾಡೋರು, ಜೂಮ್ ಇಟ್ರು.
ಹಂಗೆ ಮಾಡಿ,
ಹಂಗೆ ಮಾಡಿಲ್ಲ.
ಕೈಯಿಂದ ಮತ್ತೆ ಮೇಲೆ ಮಾಡಿ.
ಬರಲ್ವೇ ನಾನು?
ಅವ್ರು ಅಲ್ಲೇ ಅದಕ್ಕೆ ಇಲ್ಲ, ನಾನೊಂದು ಒಂಬತ್ತು ಜನಕ್ಕೆ ಹಾಕ್ಸೋಣ ಅಂತ ನೀನು.
ನೋಡ್ರಿ,
ಇನ್ನು ಎರಡು ಕಾಲ್ ತಂದು.
ಫುಲ್ ಒಂದ್ಸಲ ತೋರ್ಸಿದ್ಮೇಲೆ ತೆಗಿ.
ಇದು ಫಸ್ಟ್ ಇದನ್ನ ತೆಗೀರಿ.
ಚೆನ್ನಾಗೈತೆ ಆಂಟಿ, ಬಿಡ್ರಿ, ಟೆನ್ಷನ್ ತಗೋಬೇಡ್ರಿ.
ಸಾಕು
ಟೆನ್ಷನ್ ಅಲ್ಲ,
ಹ್ಞೂ
ಬಿಡಕ್ಕ, ಇದೇ ಚಂದ.
ಸೆಟ್ಟಿಂಗ್ ಮಾಡಿಸ್ಬೇಕು.
ಅದು ಲೂಸ್ ಇತ್ತಲ್ಲ, ಹಿಂಗ್ ಬಿಟ್ರೆ ಹಿಂಗ್ ಅಲ್ಲೇ ಅಲ್ಲೇ.
ಇಲ್ಲ ಅಕ್ಕ,
ನಿಮ್ದ್ರಲ್ಲಿ ತೆಗಿತೀನಿ ಕೊಡ್ರಿ.
ಅಲ್ಲ, ಅದ್ರ ಸೆಟ್ಟಿಂಗ್ ಮಾಡಲಿ ಮಾಡಕ್ಕೆ ಫೋಟೋ ಕಳಿಸ್ತಾರಂತೆ ನನ್ನ ಮೈಗ
ಅಲ್ಲ, ಇದ್ರೆ ಕಣಕ್ಕ. ಬಳೆ ಲಕ್ಷಣ ಇಲ್ಲ ಅದು.
ಹಂಗ
ಅಂದ್ರೆ.
ಹಂಗೆ. ಓ ಸೂಪರ್ ಸೂಪರ್.
ಅಲ್ಲಿ ಬನ್ನಿ ಬನ್ನಿ ಹತ್ರ.
ತೂಕ ಅನಿಸ್ತಿತ್ತು ಅವಾಗ.
ಮೆಹಂದಿ ಹಾಕಿದ್ಮೇಲೆ ತೆಗಿತೀನಲ್ಲ ಹೆಂಗೂನು.
ಅಂದ್ರೆ ಮದ್ವೆ ಮನೆ ಅಲ್ವಾ, ಬಂದು ಅಂತ ಅನ್ಕೊಂಡ್ ತೆಗೀಲಿ ತಿಂಗಳ ಒಂದು
ಹಾಂ ಹಾಂ, ಹಿಂಗೆ ಅನ್ಕೊಂಡು ಹಿಂಗೆ ಹಿಂಗೆ ಬಿಡ್ತೀನಿ. ಅರಶಿನ ಇರುತ್ತಲ್ಲ, ಹತ್ರ ಬನ್ನಿ
ಅಲ್ವೇನಕ್ಕ, ಈಗ ಹಾಕ್ ತೆಗಿಯೋದ್ಕಿಂತ
ಅವ್ರ ವಿಡಿಯೋ ತಗೊಳಲ್ಲ, ಫೋಟೋ ಏನೋ.
ಚೆನ್ನಾಗಿ ಕಾಣ್ತದೆ.
ನಾನು ಫೋಟೋ ಎರಡು ತೆಗ್ದಿದ್ದೀನಿ.
ಬರುತ್ತೆ. ಅಲ್ಲ ನಾನು ಅಲ್ಲ, ಹತ್ರ ಬಂದು ಹಿಂದಕ್ಕೆ ಹೋಗಿ ಇರಿ.
ಇದು ಹೊಸ ಡಿಸೈನ್
ಹ್ಞೂ
ಹ್ಞೂ ಹ್ಞೂ
ಬಳೆ ಈಗ ಎಲ್ಲ ಸಿಗಲ್ಲ.
ಹ್ಞೂ ಹಂಗೆ.
ಆ ಥರ.
ಫಸ್ಟ್ ಇವ್ರು ತೆಗ್ಕೊಂಬಿಡಿ, ಫಸ್ಟ್ ಇವ್ರು ತೆಗ್ದು ಅಂದೆ ವಿಡಿಯೋನ.
ಹ್ಞೂ ಸಾಕು. ಹಿಂಗೆ ನಾವು ಲಕ್ಷ್ಮಮ್ಮ ಮುಂದೆ ಹತ್ರಕ್ಕೆ ಹೋಗಿ ಆಮೇಲೆ ಹಿಂದಕ್ಕೆ ಬನ್ನಿ.
ಈ ಸೈಜ್ ಏನಕ್ಕ ಇದು?
ಅಂದ್ರೆ ನಾಳೆ ಹೊಡಿತಾರೆ ಬಿಡಿ, ಶುಕ್ರವಾರ ಇವತ್ತು ಬಿಡಿ.
ಇದು ಹಾಕೈತಲ್ಲ, ಇದು ಹಾಕೈತಲ್ಲ ಕೈ.
ಹಂಗಲ್ಲ.
ಲಕ್ಷ್ಮಮ್ಮ ತೊಡಸ್ಕೊಂಡ ಮೇಲೆ ತೆಗಿಯೋಣ.
ಮತ್ತೆ ಕೊಡು.
ಅವ್ರಿಗೆ ಇನ್ನೊಂದೆರಡು ಹಾಕ್ಬಿಟ್ಟು
ಇಲ್ವೇ ಎಲ್ಲ ಹಿಂಗೆ
ನಾನು ತೊಡಸ್ಕೊತೀನಲ್ಲ, ಆವಾಗ ವಿಡಿಯೋ ಮಾಡು ಆಯಿತಾ?
ಹಾಕಕ್ಕ ಒಂದೊಂದು ಡಬ್ಬ ತಗೊಳ್ಳಿ.
ಹಿಂಗೆ ಹಿಂಗೆ ಹಿಡ್ದು ಇಲ್ಲಿ ಕುತ್ಕೊ ಹೇಳ್ತೀನಿ.
ಸ್ಕೂಲಿಂದ ಎರಡು ತಿಂಗಳಾಯ್ತು ಹಾಕು. ಇರ್ಲಿ.
ಅವ್ರು ಬರ್ರಿ.
ಅಲ್ಲ, ಬಳೆನೇ ಬೇಡ ಆಗಿತ್ತು, ಮ್ಯಾಚಿಂಗ್ ಬಳೆ ತಂದಿದ್ದೀನಿ.
ಹಿಂಗೆ ಹಿಡ್ದು ಹಿಂಗೆ ಮಾಡು ಸ್ವಲ್ಪ ಆಯಿತಾ?
ಸಾಕ್ತಾರ ಅವ್ರ ಹಾಕು.
ಹಿಂಗೆ ಹಿಡಿ ಒಂಚೂರು, ಹಿಂಗೆ ಹಿಡಿ.
ಬರ್ತಾವ ಕಣೆ ಇವು.
ಆನ್ ಮಾಡೋಕ್ಕೆ ಬರುತ್ತಾ?
ಅವರು ಅದು ಬೇಡ.
ಅದೇ ಕೊಡ್ರಿ.
ಕೊಡ ಇಲ್ಲ ಕಣ.
ಫೋಟೋ ವಿಡಿಯೋ ಮಾಡ್ಬೇಕಂತ ರಮ ಅದು ಕೊಟ್ಟೈತೆ.
ಓ ರಮ್ಯ ಚೂರು ದಪ್ಪ ಇದ್ದು ನಂಗೆ ಆಡೋಳು. ಏನ್ ಮಾಡ್ತೀವಿ? ಇಟ್ಟಾಡ್ತಾ ಬಿಡೋ ಚೆನ್ನಾಗಿತ್ತು.
ನೀನ್ ತಕೊಂಬಿಡು ಮತ್ತೆ.
ಹ್ಮ್ ಪಟ್ ಕಡಿತ್ ನೋಡ್ರಿ ನಗಾಡ್ರಿ ಅಣ್ಣ, ಚೆನ್ನಾಗಿತ್ತು. ನನ್ನ ನನ್ನ ಮಗ ತೆಗಿ ಅಣ್ಣ, ನನ್ನ ಮಗ.
ಅಮ್ಮ ಇಲ್ಲಿ ಬರ. ಇಲ್ಲಿ ನಾಳೆ ಹಿಂಗ ಇದು ಇದಾದ್ರೂ ಬರುತ್ತೆ ಬಿಡೆ.
ಬ್ಲೂ ಕಲರ್
ಇದು ಹಾಕಿ ಬಿಡು, ಹಿಂಗ್ ಬರುತ್ತೆ.
ಲಂಗದವನ್ನ
ಹ್ಮ್
ಸುಮ್ಮನೆ ಹೋಗ್ಲಿ.
ಅಳ್ಬಾರ್ದು.
ಯಾವ ತೊಡ್ಕತಿ ಅಂತೆಲ್ಲ ಕೇಳಲಿಲ್ಲ ನಮ್ಮ ಸುಮ್ ಸರಿಸ್ತೈತಿ.
ನಾನೇ ಹಂಗಂದ್ನಲ್ಲ ಅವಾಗ ಅದೇ ಕಲರ್.
ಇನ್ಯಾವ್ದು ಇಲ್ಲ.
ಅದೇ ನಿಮ್ ಸೈಜ್ ಅದೇ.
ಹಂಗಾರೆ ಫಿಕ್ಸು ಅದು ದೊಡ್ಡದು.
ಇದೆಲ್ಲ ತಗೊಂಡೋಗಿ ಮನೆಗೆ ಇಟ್ಬಿಟ್ವಾ?
ಇರ್ಲಿ, ಯಾರೋ ಒಂದು ಸೈಜ್ ಇರ್ಲಿವಲ್ಲ, ಇರ್ಲಿ ಅಂತ ಅದು ಕಲರ್ ಸೈಜ್ ಸಿಕ್ಲಿಲ್ಲ.
ಇರು.
ಆಯ್ತು ಅಂಗಡಿಗೆ ಅಂತ ಇಟ್ಕೊಂಡೆ.
ನೀವು ಹೊಡೆದಾಕ್ತಾರಂತ ಪ್ಲಾನ್ ಮಾಡೇ ಬಳೆ ಇರ್ಬೇಕಂದ್ರೆ ಇದನ್ನ ಹಾಕೊಂಡೆ ನಾನು.
ಕರೆ ಬಿಡ ಹಾಕ್ಸ್ಕಳೆ.
ಬಳೆ ಹೊಡ್ಸ್ಕೊಳಕ್ಕೆ ಶುಕ್ರವಾರ ಬರುತ್ತೆ.
ಸೊಂಟದ ಮೇಲೆ ಕೈ. ಏಯ್ ಬೈ.
ಫೋಟೋ ತೆಗಿಯೋಣ.
ಬಮ್ಮು ಚೂರು ಐತೆ ಚೂರು. ಓ ಕೊಡ್ತಾಗೆಪ್ಪ ಚೆನ್ನಾಗಿ.
ಎಲ್ಲೆಲ್ಲಿ ಮುಚ್ಕೋಬೇಕೆಲ್ಲ ಕೆತ್ಕೋಬೇಕು, ಕೆತ್ಕೊಂಡ್ಬಂದಿರಿ. ಹಳೆಲ್ಲ ಕಿತ್ಕೊಂಡ್ರೆ ಲಕ್ಷ್ಮೀ.
ಹಾಕದ್ ಬೇಡ, ಹಾಕತ್ತೆ ಸುಮ್ಮನೆ.
ಫೋಟೋಗೋಸ್ಕರ ಅಷ್ಟೇ.
ಸೈಡ್ ಬರೋದು.
ನ್ಯಾಚುರಲ್ ಆಗಿರ್ಲಿ, ನೀವು ಹಾಕೋ ಆಕ್ಷನ್ ಮಾಡಿ.
ಇಲ್ಲ, ಅದಂಗಾಗಲ್ಲ.
ಸುಮ್ಮನೆ ಹಂಗನ್ನಿ.
ದೊಡ್ಡ ಸೈಜಲ್ಲಿ.
ಇದು ನೋಡಿ.
ಅದು ವಿಡಿಯೋ ಸೆಟ್ಟಿಂಗ್ ಮಾಡಿ ಹಂಗೆ ನೋಡ್ಬಾರ್ದು ಆಕ್ಚುಲಿ.
ಅಲ್ಲ, ಇದು ಹೋಯ್ತಾ ಇದ್ರೆ
ತಕೊಂಡ್ಬಿಡೋದಂತ.
ಹೈಟ್ ಕೊಡಿ ಮುಂದಕ್ಕೆ ಯಾವ
ದೊಡ್ಡ ಸೈಜ್.
ನಂದು ಹೇಗೈತೆ ಬಿಡು.
ತಿರ್ಗಾ ಮತ್ತೆ ಬಿಚ್ಚ.
ಈಗ ನಾಯಿ ಬರಿ ಮಂತ ಏನಾದ್ರು ಉಂಡತೈತೆ.
ಜಾಗ ಯಾವ್ದು?
ಕುಡಿತಾ ಇದ್ದೀರ ಅನ್ನೋ ಥರ.
ಎಲ್ಲಿಗೆ?
ಅವಳು ಕೈ ಬಳೆ.
ಹತ್ರ ಬನ್ನಿ, ಅಲ್ಲಿ ಅಲ್ಲಿ ಜಾಗ ಬಿಡಬೇಡಿ. ಅಲ್ಲಿ ಅಲ್ಲಿ ಖಾಲಿ ಜಾಗ ಬಿಡಬೇಡಿ. ಹಾ, ಜಾಗ ಬಿಡಿ. ಅವರು ಬಳೆ ಶಾಸ್ತ್ರ.
ನೀವು
ಅದು ಬಳೆನೇ ಕಾಣಿಸುತ್ತೆ. ನೀವು ಕೈ ಇಟ್ಕೊಂಡು ಒಬ್ರ ಮೇಲೆ ಒಬ್ರು ಇಟ್ಕೊಳ್ಳಿ. ಆ, ಒಬ್ರು ಕೈ, ಆ, ಎರಡು ಕೈ ಇಟ್ಕೊಳ್ಳಿ. ಒಬ್ರ ಮೇಲೆ ಒಬ್ರು ಇಡಿ. ಮೇಲೆ ಮೇಲೆ ಒಬ್ರು ಮೇಲೆ ಇನ್ನೊಂದು. ಹಾ, ಇಲ್ಲಿ ಮಿಡ್ಲಲ್ಲಿ ಒಬ್ರು ಇಡೀರಿ ಕರೆಕ್ಟಾಗಿ. ಅದ್ರ ಮೇಲೆ ಒಬ್ಬೊಬ್ರು ಇಡ್ತಾ ಬನ್ನಿ. ಕರೆಕ್ಟಾಗಿ ಒಬ್ರು ಮಧ್ಯಕ್ಕೆ ಇಡಿ. ಹ್ಮ್, ಒಬ್ರು ಇಡಿ. ಹಾ, ಓಕೆ, ಅದು ಸರ್ಕಲ್ ತರ. ಓಕೆ, ಕೈ ಜೋಡಿಸ್ತಾ ಬನ್ನಿ. ಅದನ್ನೇ ತೆಗೀರಿ.
ಹಂಗ್ ಮಾಡಿ, ನಿನ್ ಕೈ ಬಳೆ ಹಿಡ್ಕೊಂಡಿರಿ.
ಇಲ್ಲಿ ಗ್ಯಾಪ್ ಆಯ್ತು. ಕೈ ಹಿಡ್ಕೊಳ್ಳಿ, ಸುಮ್ನೆ ಕೈ ಹಿಡ್ಕೊಳ್ಳಿ ಸಾಕು. ಹಂಗೆ ಇಟ್ಕೊಳ್ಳಿ, ಹಾ. ನಿನ್ನ ಕೈ ಹಾಕ್ತಿರೋದು. ಓಕೆ, ಹಂಗೆ ಇರಿ. ಕೆಳಗೆ ನೋಡಿ, ನಾನು ಹೇಳ್ತೀನಿ. ನಾನು ಹೇಳಿದ ತಕ್ಷಣ ನಾನು ಹೇಳಿದ ತಕ್ಷಣ ಎಲ್ಲರೂ ಒಟ್ಟಿಗೆ ಮೇಲೆ ನೋಡಿ.
ಟಚ್ ಆಗ್ತಾ ಇಲ್ಲ, ಕೈ ಒಂಥರ ಅನ್ಸುತ್ತೆ.
ಯಾಕೋ? Okay okay three two one, ಮೇಲೆ ನೋಡಿ, ಮೇಲೆ. ಓಕೆ, ರೀಟೇಕ್ ಒಂದ್ಸತಿ, ಇನ್ನೊಂದ್ಸತಿ. ಕ್ಯಾಮ್ರಾ ನೋಡಿ, ಚಿತ್ರ ನೋಡ್ರಿ. ತ್ರೀ ಟೂ ಒನ್, ಹಂಗೆ ರೀ.
ಎಲ್ಲ ಕಡೆ ನೆಲಗಡೆ ಮಾಡಪ್ಪ.
ಓಕೆ.
ಮೊಬೈಲ್ ಅಲ್ಲೇ ಬಿದ್ದೈತೆ.
ಎರಡು ಕೇಕ್ ಕೊಡು.
ಮನೆಗೆ ಬಂದಿರ್ತಾರೆ ಅಂತ. ಬೀಗಗಳು ತಂದಿದೀವಲ್ಲ ನಾವು, ಕೀಗಳು ತಗೊಂಡೋಗಿರಲ್ಲ ಅವರು. ಅದಕ್ಕೆ ಮೊಬೈಲ್ ತಂದಿದ್ರೆ ಫೋನ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳೋರು. ಅವು ತಂದಿಲ್ಲ, ಒಳಗಾಕ್ ಬೀಗ ಹಾಕ್ ಬಂದಿದೀವಿ. ಆಚೆ ನಿಂತಿರ್ಬೇಕು ಇವಾಗ. ಯಾವಾಗೂ ಕೈಗೆ ಇಟ್ಕೊಂಡ್ ಬರ್ತಿದ್ವಿ, ಇವತ್ತೇ ಏನಾಗೈತು? ನೀನ್ ಬಿಟ್ಟು ಬಂದಿದ್ದ?
ಪಾಪಣಿ ಬಾ.
ನಿದ್ದೆನ ಬಂದಿದ್ದೆ.
ಬಳೆ ಬಳೆ ಇಲ್ಲ ಬಾ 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 ಇಲ್ಲ ಇಲ್ಲ ಬಾ ಒಂದು ಕಿಲ್
ರೌಂಡ್ ಬರ್ಲಿ ಹಿಂಗೆ.
ಎಲ್ಲ ರೌಂಡ್ ಕುತ್ಕೊಬೇಕಾಗ್ತದೆ, ಕುತ್ಕೊಳ್ಳಿಲ್ಲ.
ಈ ಬರೋಡ್ಚಿ.
ಇದೇಂತ ಎಕ್ಸಲೆಂಟ್ ಬರುತ್ತೆ.
ಅಲ್ಲ, ರೌಂಡ್ ಬಂದಿಲ್ಲ.
ಅಲ್ಲ, ಅವ್ರದ್ದು ಸರಿ ಬಂದಿಲ್ಲ.
ರೌಂಡ್ ಬರಬೇಕು. ಅಲ್ಲಲ್ಲ, ಕೈ ಕೊಡು.
ಅಲ್ಲಿ ಕೈ, ಕೈ.
ನಿಮ್ ರೆಡ್ ರೆಡ್ ಪಕ್ಕ ಆಯ್ತು. ಯಾರಿಗಾದ್ರು ಒಬ್ರು ಕೊಡಿ, ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಅದು ಒಬ್ರು ಕೊಡಿ, ಅದು ಅವ್ರು.
ನೀವು ಇಲ್ಲಾಂದ್ರೆ ಚೂರು ದೂರ ದೂರ ಇರಿ.
ಎರಡು
ಹಾ, ಅಕ್ಕನ್ ಬಳೆ.
ಹ್ಮ್, ಸರಿ ಆಯ್ತು.
ಅಕ್ಕ, ಅದ್ ಬೇಡ, ಇತ್ತಾಗ.
ಮುಟ್ಟದೆ ಕೈ.
ವಿಡಿಯೋ ಆನ್ ಆಯ್ತು ನೋಡು.
ಚೆನ್ನಾಗೈತೆ.
ಓಡ್ತೈತೆ ಸೆಕೆಂಡ್.
ಅಲ್ಲ, ಕಮ್ಮಿ ಬಳೆ ಅದು ಕೊಡಕ್ಕ. ಅದೇ ಬಂದ್ರು ಬಂದಿರ್ಬೇಕು ಅದಕ್ಕೆ. ಆ, ಬಂದ ಬಂದ ಒಂದ್ ಐದು ನಿಮಿಷ ಬಳೆ ತರ್ಕೊತಾರೆ. ನಮ್ಮನೇಲಿರೋದು ಕಬೋರ್ಡಲ್ಲಿ ಇಟ್ಟಿದ್ದೀನಿ. ಬೇಡ ಬಿಡಿ, ಅವಳೇ.
ಬಂದೆ ಆಯ್ತು.
ಮಂಜಣ್ಣ ಬಂದು
ಓಕೆ, ಹತ್ರ ಹಿಡೀರಿ.
ಕೀ ಇಲ್ವಾ? ಕೊಡು ನಮ್ಮನೆ ಕೈ.
ಇಲ್ಲ,
ಹಿಡೀರಿ, ಹತ್ರ ಹಿಡೀರಿ.
ಕೀ ಮಂಜು ಕೊಡು.
ಇಲ್ಲ, ಇಲ್ಲ, ಅವ್ರದ್ದು ಒಂದು ಹತ್ರ.
ಇಲ್ಲ.
ಇದಾ ಮೇಡಮ್?
ಇಲ್ಲ ಬಿಡಿ, ನಮ್ಮ
ಇದಾ? ಕೊಡ್ಬೇಕಾ? ನೀವು ಚೂರು ಆ ಕಡೆ ಇಡಿ. ಈ ಕಡೆ ಚೂರು. ಹತ್ರ ಹತ್ರ ಹಿಡಿಬೇಕು, ಗ್ಯಾಪ್ ಬಿಟ್ಟು ಎಲ್ಲ ಬಿಟ್ಟಿದ್ದೀರ. ನಿಮ್ದು ಇಲ್ಲಿ ಚೂರು ಹಿಂದೆ ಬರಲಿ, ಅವ್ರು ಬರಲ್ಲ.
ಅಕ್ಕ, ನಿಮ್ದು ಫುಲ್ ಗ್ಯಾಪ್ ಆಯ್ತು ಅವರು.
ಇದು ಚೂರು ಆ ಆ ಕಡೆ ಹೋಗಿ. ನಿಮ್ದು ಚೂರು.
ನಿಮ್ದು ಅವ್ರು ಸ್ವಲ್ಪ ಹಿಂಗ್ ಮಾಡ್ತಾರೆ.
ನಿಮ್ದು ಈ ಕಡೆ. ಓಕೆ, ಸಾಕು. ಯಾವಾಗ
ರತ್ನ ಸ್ವಲ್ಪ ನಿಮ್ ಕೈ ಇಳ್ಸಮ್ಮ, ಕೈ ಇಳ್ಸು.
ಪರಮಾತ್ಮ ಇನ್ನೊಂದ್ಸತಿ ಹೇಳು. ಎಲ್ಲ ಅಲ್ಲಿ ನೋಡಿ, ಫೋಟೋ ಆ ಕಡೆ ನೋಡಿ ಅನ್ಸುತ್ತೆ. ಬ್ಯಾಕ್ ಸೈಡ್ ನೋಡಿ, ಎಲ್ಲಿ ಎಲ್ಲಿ
ಆ ಕಡೆಯಿಂದ ನೋಡು, ಆ ಕಡೆಯಿಂದ, ಆ ಕಡೆಯಿಂದ, ಆ ಕಡೆಯಿಂದ ನೋಡು.
ಹಾಗೆ ರೀ.
ಈಗ ಒಂದ್ ಮಾ ಒಂದ್ ಐಡಿಯಾ ಮಾಡಿ, ಪಕ್ಕ ಪಕ್ಕದಲ್ಲಿರೋ ಮುಖ ಮಾತ್ರ ನೋಡಿ, ಕ್ಯಾಮ್ರಾ ನೋಡ್ಬೇಡಿ. ಅವ್ರ ಪಕ್ಕ ಇರೋ ಮುಖ ಸ್ಮೈಲ್ ಇಲ್ಲಿ ಅವ್ರ ನೋಡ್ಕೊಳ್ಳಿ. ನೀನು ಅವ್ರ ಪಕ್ಕ ಅವ್ರ ಮುಖ ಇಲ್ಲಿ. ಅಕ್ಕ, ನಾನ್ ನೋಡಿ ಚೂರು ಒಂದ್- ಒಂದೇ ತರ ಇರ್ಬೇಡಿ, ಯಾಕಂದ್ರೆ ಸ್ಟ್ಯಾಚು ಆಗ್ಬಿಡ್ತೀರ. ಕ್ಯಾಮ್ರಾ ನೋಡ್ಬಿಡಿ, ನ್ಯಾಚುರಲ್ ಹಂಗೆ.
ಅಯ್ಯಪ್ಪ, ಕಾಲು.
ಈ ಕಡೆ ಸ್ವಲ್ಪ ಸರಿ ಆಗ್ತದೆ. ಈ ಕಡೆ ನೋಡಿ ಅನ್ಸುತ್ತೆ.
ಹ್ಮ್ ಹಿಂಗ್ ನೋಡ್ಲಾ ಅಕ್ಕ, ನೋಡ್ಲಾ ಕಡೆ, ಕಪ್ಪು ಕಡೆಗೆ.
ಇರಬಲ್ಲ. ಹಂಗೆ ಇರಿ ಲಾಸ್ಟ್.
ಕೈಗಳಿಂದ ಮುಂದೆ ಆಗೋಯ್ತು, ಬಗ್ಗಕ್ಕಾಯ್ತಲ್ಲ, ಅವ ಹಿಂದೆ ಇರೋರೆಲ್ಲ ಮುಂದೆ ಬರ್. ನಿಮ್ದು ಬಗ್ಗಿ ಸ್ವಲ್ಪ. ಹಾಂ, ಟಚ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಆ ಕಡೆ ಸ್ವಲ್ಪ ಕೈ ಡೌನ್ ಆಗೋಯ್ತು. ಹಾಂ,
ನಮ್ಮದಕ್ಕೆ ನಿದ್ದೆ ಬಂದಿರಂಗೆ ಕಾಣ್ತದೆ. ಹೋಗ ಅಪ್ಪ ಐತೆ.
ಓಕೆ, ಎಲ್ಲರೂ ಸ್ವಲ್ಪ ಹತ್ರ ತನ್ನಿ, ಟಚ್ ಮಾಡಿಬಿಟ್ಟು ಮತ್ತೆ ಹಿಂದೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ನಿಧಾನಕ್ಕ
ಹಾಂ, ನಿಧಾನಕ್ಕೆ. Okay, start.
ಹ್ಞೂ
ಹಿಂದೆ ಹೋಗ್ಬೇಕಾ?
ಹಾಂ, ಹಂಗೆ ಮೆಲ್ಲಕ್ಕೆ ತಗೋ.
ನಿಧಾನಕ್ಕೆ ನಿಧಾನ
ಇನ್ನೊಂದು ಸತಿ ಮಾಡಿ.
ಹ್ಞೂ
ಇನ್ನೊಂದು ಸತಿ, ಲಾಸ್ಟ್ ಒಂದು ಸತಿ.
ಹ್ಞೂ ಹ್ಞೂ ಕುಳಿತದ್ದು ಮುಂದಕ್ಕೆ ಬರಲಿಲ್ಲ, ಬಗ್ಗಿ ಆಯ್ತಾ ಇಲ್ಲ ಅವ್ರಿಗೆ.
ನಿಧಾನಕ್ಕೆ ಬಗ್ಗಿ.
ಓಕೆ.
ಹ್ಞೂ ನೋಡ್ದೆ, ನೀವು ಬಂದಿದ್ದಕ್ಕೆ ಇಷ್ಟು ಒಳ್ಳೆ ಕೆಲಸ ಆಯಿತು. ಅದಕ್ಕೆ ಒಳ್ಳೆ ಮಕ್ಕಳು ಇರಬೇಕು ಅನ್ನೋದು.
ಬಳೆ ಶಾಸ್ತ್ರ ಎಲ್ಲ ಮುಗೀತು. ಪತ್ರಿಕೆಯ ಮಂಟಪದಲ್ಲಿ ಅಂತ ಒಂದು ಸಾಂಗ್ ಐತಲ್ಲ, ಅದನ್ನು ಒಂದು ರೀಲ್ಸ್ ಮಾಡ್ತಾಯಿದ್ವಿ ಎಲ್ಲರೂ ಸೇರಿ. ಅದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಅದು ಫಸ್ಟೇ ಹಾಕಿದ್ದೆ, ಇದು ಲಾಂಗ್ ವಿಡಿಯೋ ಎಡಿಟ್ ಮಾಡೋಕ್ಕೂ ಮುಂಚೆ. ಫೋಟೋಗ್ರಾಫರೆಲ್ಲ ನೀವು ಹೋಗಲ್ವಾ ಅಂತಿದ್ರು, ಅದಕ್ಕೆ ನಾನು ಇಲ್ಲದೆ ಹೋದ್ರೆ ವಿಡಿಯೋ ಆಗುತ್ತಂತ ಬಿದ್ದು ಬಿದ್ದು ನಗ್ತಾ ಇದ್ದೆ. ಇವಾಗ ಅದೊಂದು ರೀಲ್ಸ್ ಆಯಿತು. ಆಮೇಲೆ ಅಷ್ಟೊತ್ತಿಗೆ ಎಲ್ಲ ಲೈಟಿಂಗ್ಸ್ ಎಲ್ಲ ಮನೆ ತುಂಬ ಬಿಟ್ಟಿದ್ರು. ಸೊ ಅದನ್ನೆಲ್ಲ ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನನ್ನ ಮಗಳಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ, ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ವಾ. ಆಮೇಲೆ ಮೆಹಂದಿ ಶಾಸ್ತ್ರ ಒಂಬತ್ತು ಗಂಟೆಗೆ ಶುರು ಮಾಡಿದ್ವಿ. ಮೆಹಂದಿ ಹಾಕೋರ್ಗೆ ಹೇಳಿದರು. ಅಂದರೆ ಬಳೆ ಮುಂಚೆನೇ ಯಾಕೆ ತೊಡಸ್ಕೊಂಡ್ವಿ ಅಂತಂದರೆ, ಅವರು ಬಳೆ ತೊಡ್ಸೋಕ್ಕೆ ನಮ್ಮಮ್ಮ ನಾಳೆನೇ ಹೋಗ್ತೀನಿ ಬೆಳಗ್ಗೆ ಎದ್ದೆ ಅಂತ ಅಂದರು. ಹಾಗಾಗಿ ಫಸ್ಟೇ ಬಳೆ ತೊಡಿಸ್ಕೊಂಡ್ರು ಎಲ್ರೂ. ಸೊ ಇವಾಗ ಹುಡ್ಗ ಬೇಡ ಬೇಡ ಮೆಹಂದಿ ಅಂತ ಇದ್ದರು. ಯಾರು ಇವಾಗಿನ ಜನ್ರೇಷನಲ್ಲಿ ಹಾಕಿಸ್ಕೊಳಲ್ಲ ಮೆಹಂದಿನ, ನಾನು ಹಾಕಿಸ್ಕೊಳಲ್ಲ ಅಂತ ಫುಲ್ ಹಠ ಅಂದರೆ ಹಠ ಮಾಡ್ತಾಯಿದ್ರು. ಹಂಗೂ ಇಲ್ಲ, ಎಲ್ಲರೂ ಫೋಟೋಗ್ರಾಫರ್ಸ್ ಹೇಳಿದ್ರು ಕೇಳ್ತಾ ಇಲ್ಲ ಹಾಕಿಸ್ಕೊತಾರೆ ಅಂತ. ಹಂಗಾಗಿ ನಾನು ಒಂದೇ ಒಂದು ಕೈಗೆ ಹಾಕಿಸ್ಕೊತೀನಿ ಸ್ವಲ್ಪ ಅಂತ ಹಾಕಿಸ್ಕೊತಾ ಇದ್ದಾರೆ ರೈಟ್ ಹ್ಯಾಂಡಿಗೆ. ಆರ್ ಕೆ ಅಂತಂದರೆ ಆರ್ ಅಂದರೆ ರಾಕೇಶ್, ಕೆ ಅಂದರೆ ಕವಿತಾ ಅಂತ. ಸೊ ಮಧ್ಯಕ್ಕೆ ಈ ಥರ ಆಟ್ಬಿಟ್ಟು ಹೆಸ್ರು ಹಾಕಿ ಅಂತ ಅಂದೆ. ಅದನ್ನೇ ಫೋಟೋಗ್ರಾಫರ್ ಫೋಟೋಗ್ರಾಫರ್ ಝೂಮ್ ಮಾಡಿ ತೆಗಿತಾ ಇದ್ದಾರೆ ನೋಡಿ. ಅವ್ರಿಗೆ ಫಸ್ಟ್ ಸ್ಟಾರ್ಟ್ ಮಾಡಿದರು. ಅದಾದಮೇಲೆ ನನ್ನ ಮಗಳು ಎಷ್ಟೊತ್ತಾದ್ರೂ ನಿದ್ದೆನೇ ಮಾಡಿಲ್ಲ. ಸುಮಾರು ಮೆಹಂದಿ ಶಾಸ್ತ್ರ ಎಲ್ರಿಗೂ ಒಂದು ಏಳೆಂಟು ಜನ. ಸೊ ಅವ್ರಿಗೆಲ್ಲ ಮುಗಿಯೋವಷ್ಟರೊಳಗೇ ಹನ್ನೆರಡು ಗಂಟೆ ಒಂದು ಗಂಟೆ ಆಯ್ತಾ ಬಂತು. ನನ್ನ ಮಗಳು ಅಷ್ಟೊತ್ತಾದ್ರೂ ನಿದ್ದೆನೇ ಮಾಡಿಲ್ಲ. ಈ ಥರ ಅವಳಿಗೆ ಯಾರು ನೆಂಟರೆಲ್ಲ ಇದ್ದರೆ, ಮನೆ ತುಂಬ ಜನ ಇದ್ದರೆ ನಿದ್ದೆನೇ ಬರಲ್ಲ. ಒಂದು ಕೈಗೆ ಅವ್ರ ಹತ್ರ ಬಿಡಿಸ್ಕೊಂಡ್ಲು. ಅಷ್ಟೊತ್ತಿಗೆ ಕೈ ನೋವು ಕೈ ನೋವು ಅಂತ ಇದ್ಲು. ಫುಲ್ ಬಿಟ್ಟಿದ್ವಲ್ವ, ಹಿಂಗೇ ಹಿಡ್ಕೊಬೇಕಿತ್ತು. ನಾನು ಅದಕ್ಕೆ ಸಿಂಪಲ್ಲಾಗಿ ಇಲ್ಲಿ ಸಿರಿ ಅಂತ ಸೊ ಸ್ವಲ್ಪ ಏನೋ ಬಿಟ್ಟಿದ್ದಾರೆ ಅನ್ನೋ ಥರ ಈ ಥರ ರೈಟ್ ಹ್ಯಾಂಡಿಗೆ ಈ ಥರ ಹಾಕಿದೆ. ತೋರ್ಸಪ್ಪ ವೀಡಿಯೋ ಮಾಡ್ತೀನಿ ಅಂದಿದ್ದಕ್ಕೆ ತೋರಿಸ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು.
ಇವಾಗ ಎಲ್ಲರೂ ಬಿಡಿಸ್ಕೊತಾ ಇದ್ದಾರೆ. ನನ್ನ ಮಗಳು ಸಿಂಪಲಾಗಿ ಅಷ್ಟ ಆಯಿತು. ಇವಾಗ ಇವರು ಹುಡುಗ ಅವರ ದೊಡ್ಡಮ್ಮ. ಸೊ ಇವರು ಇಷ್ಟು ಬರೀ ಹ್ಯಾಂಡಿಗೆ ಮಾತ್ರ ಹಾಕಿಸ್ಕೊಂಡಿದ್ದಾರೆ. ಅಂದರೆ ಫುಲ್ಲು ಮೊಳಕೈವರೆಗೂ ಇಲ್ಲ, ಅಂದರೆ ಬಳೆ ತೊಡಸ್ಕೊಂಡಿದ್ವಲ್ಲ, ಹಾಗಾಗಿ ಫುಲ್ ಹಾಕೋಕ್ಕಾಗಲಿಲ್ಲ. ಎಲ್ಲರೂ ಇಷ್ಟಿಷ್ಟೇ ಹಾಕಿಸ್ಕೊಂಡ್ರು. ಬಳೆ ಶಾಸ್ತ್ರ ಮಧ್ಯಾಹ್ನ ಆಯಿತು, ಮೆಹಂದಿ ಶಾಸ್ತ್ರ ಸಂಜೆ ಆಯ್ತಲ್ವಾ, ಹಾಗಾಗಿ ಈ ರೀತಿ ಇಷ್ಟಿಷ್ಟೇ ಎಲ್ಲರೂ ಬಿಡಿಸ್ಕೊಂಡಿದ್ದಾಯಿತು. ಎಲ್ರದ್ದು ಕ್ಲಿಪ್ಪಿಂಗ್ ತಗೊಂಡಿಲ್ಲ ನಾನು, ಅಲ್ಲಲ್ಲೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿರೋದು ಅಷ್ಟೇ. ನಾನು ಪೂರ್ತಿ ಮದುವೆ ವಿಡಿಯೋ ಯಾವುದು ಮಾಡಿಲ್ಲ. ಯಾವ್ಯಾವಾಗ ಫ್ರೀ ಇದೆ ನಾನು ಆವಾಗವಾಗ ಒಂದೊಂದು ಕ್ಲಿಪ್ಪಿಂಗ್ ನಾನೇ ವಿಡಿಯೋ ಮಾಡಬೇಕಾಗಿತ್ತಲ್ವ, ಹಂಗಾಗಿ ನಾನೇ ಅಲ್ಲೂ ಸ್ವಲ್ಪ ಅದು ಇದು ಕೆಲಸದಲ್ಲಿ ಓಡಾಡ್ತಿದ್ನಲ್ವ, ಅದು ಕೊಡೋದು ಇದು ತಂದು ಕೊಡೋದು ಆ ಥರ. ಯಾವ್ಯಾವಾಗ ಫ್ರೀಯಾಗಿ ಕೂತಿದ್ದೆ ಆವಾಗವಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಇವರು ಒಂದು ರೀಲ್ಸ್ ಮಾಡಬೇಕು, ಒಂದು ವೀಡಿಯೋ ತಕ್ಕೋ ಅಂತ ಅಂದರು ಅವ್ರ ದೊಡ್ಡಮ್ಮ, ಹಾಗಾಗಿ ಒಂದು ವೀಡಿಯೋ ತಕ್ಕೊಂಡೆ. ಇವಾಗ ಆ ಹುಡುಗ ಅವ್ರ ಅಮ್ಮ ಲಾಸ್ಟಲ್ಲಿ ಬಿಡಿಸ್ಕೊಂಡ್ರು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಮದುವೆ ವಿಡಿಯೋನ ಪಾರ್ಟ್ ತ್ರೀ ವಿಡಿಯೋದಲ್ಲಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.